ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಇಂದು ನಾವು ಈ ದಿನ ವಿಷಮ ಭಿನ್ನರಾಶಿ Mishra ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ, ಅಂದರೆ ಮಿಕ್ಸ್ಡ್ ಫ್ರಾಕ್ಷನ್ಸ್ ಟು ಇಂಪ್ರಾಪರ್ ಫ್ರಾಕ್ಷನ್ಸ್ಗೆ ಹೇಗೆ ಕನ್ವರ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ P U M Academy ಇದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದರೆ ಮುಂದೆ ಏನಾದರೂ ನಾವು ಹೊಸ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಯಾಕೆ ತಡ, ಮುಂದುವರ್ಸೋಣ. ನೋಡಿ, today we are discussing about the mixed fractions to improper fraction. So Mishra ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡಬೇಕು ಅಂತ ನೋಡಿ. ಇಲ್ಲಿ ಒಂದು Mishra ಭಿನ್ನರಾಶಿ ಬರ್ತೀನಿ, ಟೂ ಒನ್ ಬೈ ಟೂ ಬರೆದಿದ್ದೀನಿ. ಇದೀಗ ನಮಗೆ ಮಿಕ್ಸ್ಡ್ ಫ್ರಾಕ್ಷನ್ ಅಲ್ಲಿದೆ. ಸೊ ಇದನ್ನು ನಾವು ಹೇಗೆ ಇಂಪ್ರಾಪರ್ಗೆ ಕನ್ವರ್ಟ್ ಮಾಡಬೇಕು? ಈಗ Mishra ಭಿನ್ನರಾಶಿಯಲ್ಲಿದೆ, ಇದನ್ನ ವಿಷಮ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡಬೇಕು ಅಂತ. ಸೊ ವೆರಿ ಸಿಂಪಲ್ ಇದೆ, ಏನು ಕಷ್ಟ ಇಲ್ಲ. ಇವಾಗ ನೋಡಿ, ಟೂ ಒನ್ ಬೈ ಟೂ ಇದೆ ಅಲ್ವಾ? ಇದನ್ನು ನೋಡಿ, ಟೂ ಮತ್ತು ಈ ಟೂನ ಯಾವಾಗಲೂ ನಾವು ಮಲ್ಟಿಪ್ಲೈ ಮಾಡ್ಕೋಬೇಕು. ಇವೆರಡು ಮಲ್ಟಿಪ್ಲೈ ಮಾಡಿದಾಗ ಬಂದಿರೋ ಉತ್ತರವನ್ನು ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಏನು ನಾವು ನ್ಯೂಮರೇಟರ್ ಇರುತ್ತಲ್ವ ಅಂಶ, ಅದಕ್ಕೆ ಆ್ಯಡ್ ಮಾಡಿದ್ವಿ ಅಂದರೆ ನಮ್ಮದು ಏನು ಇಂಪ್ರಾಪರ್ ಕನ್ವರ್ಟ್ ಆಗುತ್ತೆ. ಸೊ ಯಾವ ಸಿಸ್ಟಮಲ್ಲಿ ಬರಬೇಕು? What is the way of writing about this fractions? See ನೋಡಿ, ಟೂ ಮತ್ತು ಇಂಟು ಟೂ, ಈ ಟೂ ಟೂ ಇಂಟು ಟೂ, ಈ ಪ್ಲಸ್ ಒನ್ ಇದೆಲ್ಲ ಪ್ಲಸ್ ಒನ್ ಹಾಕಿ ಬೈ ಪ್ಲಸ್ ಒನ್ ಹಾಕಿ ಬೈ ಟೂ ಏನಿದೆ ಟೂ ಬರ್ಕೊಂಡ್ಬಿಡ್ಬೇಕು. ಈಗ ನೋಡಿ, same as it two two za four, four one five, five by two ಆಯ್ತಾ? ಇಲ್ಲಾಂದ್ರೆ ನೇರವಾಗಿ ನಾವು ಬರೆಯೋಕ್ಕಾಗದೆ ಹೋದರೆ ವೆರಿ ಸಿಂಪಲ್. ನೋಡಿ ಇಲ್ಲಿ ಟೂ ಟೂ ಝಾ ಫೋರ್, ಪ್ಲಸ್ ಒನ್ಗೆ ಪ್ಲಸ್ ಒನ್, ಈಗ four plus one five by two. So ಈ ಸಿಸ್ಟಮಲ್ಲಿ ನಾವು ಬರಿಬೋದು. ಪರೀಕ್ಷೆ ಒಳಗೆ ನವೋದಯ ಎಕ್ಸಾಮಲ್ಲಿ ಹೇಗೆ ಕೇಳ್ತಾರೆ ಅಂದರೆ, ಈ ಥರ ಒಂದು ಫ್ರಾಕ್ಷನ್ಸ್ ಕೊಟ್ಟು ಇದನ್ನ ಈ ರೂಪದಲ್ಲಿ ಬರಿಬೋದಾ ಅಂತ ಈ ಸಿಸ್ಟಮಲ್ಲಿ ನಾಲ್ಕು ಆಪ್ಷನ್ ಕೊಡ್ತಾರೆ. ಸೊ ಈ ರೀತಿ ಬರೆಯೋದನ್ನು ನಾವು ಕರೆಕ್ಟಾಗಿ ಕ್ವಶನ್ ಅರ್ಥ ಮಾಡಿಕೊಂಡು ಬಿಡಿಸಿ two two za two two za plus one plus one. So ಈ ರೀತಿ ಬಿಡಿಸಿ ಬರೆದಾಗ ನಿಮಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ. ಸೊ ಅರ್ಥ ಆಯ್ತಲ್ವಾ? ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ. Second one, three one by four ಇದೆ ಅಂತ ಇಟ್ಕೊಳ್ಳೋಣ. ಏನು three one by four. So ಇದು ನಮಗೆ ಹೋಲ್ ನಂಬರ್ ಆಗುತ್ತೆ, ಇದು ನಮಗೆ ನ್ಯೂಮನೇಟರ್ ಆಗುತ್ತೆ, ಇದು ಡಿನಾಮಿನೇಟರ್ ಆಗುತ್ತೆ, ಇದು ನಮಗೆ ನ್ಯೂಮನೇಟರ್ ಆಗುತ್ತೆ. ಇದು ಪೂರ್ಣ ಸಂಖ್ಯೆ, ಪೂರ್ಣ ಸಂಖ್ಯೆ ಆಗುತ್ತೆ. ಇದು ಬಂದ್ಬಿಟ್ಟು ಛೇದ, ಇದು ಬಂದು ಅಂಶ ಆಗುತ್ತೆ. ಸೊ ಇವೆರಡರಲ್ಲಿ ತ್ರೀ ಮತ್ತು ಫೋರ್ನ ಮಲ್ಟಿಪ್ಲೈ ಮಾಡಬೇಕು. ಫೋರಿಂದ ತ್ರೀನ ಮಲ್ಟಿಪ್ಲೈ ಮಾಡಬೇಕು, ಫೋರಿಂದ ತ್ರೀನ ಫೋರಿಂದ ತ್ರೀನ ಮಲ್ಟಿಪ್ಲೈ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಅವರು ಬಂದಿರೋ ಉತ್ತರಕ್ಕೆ ಪ್ಲಸ್ ಒನ್ನನ್ನು ಆ್ಯಡ್ ಮಾಡಬೇಕು. ಫೋರ್ಗೆ ಫೋರ್ ಆ್ಯಸ್ it is, ಇದು ಮಾತ್ರ ಚೇಂಜ್ ಆಗಲ್ಲ.
ಡಿನಾಮಿನೇಟರ್ ಏನು ನಾವು ಛೇದ ಇದೆಯಲ್ಲ ಇದು ಮಾತ್ರ ಬದಲಾಗಲ್ಲ. ಎಷ್ಟೇ ಲಾಂಗ್ ಪ್ರಾಬ್ಲಮ್ ಇದ್ರೂ ಕೂಡ ಈ ಫೋರ್ ಕಂಟಿನ್ಯೂಷನ್ ಆಗ್ತಾ ಇರುತ್ತೆ. ಸಿ ನೆಕ್ಸ್ಟ್ ಏನು ಮಾಡ್ಬೇಕೀಗ? ಫೋರ್ ತ್ರೀ ಝ ಟ್ವೆಲ್ವು, ಪ್ಲಸ್ ಒನ್ಗೆ ಪ್ಲಸ್ ಒನ್, ಫೋರ್ಗೆ ಫೋರ್. ಸೊ ಏನಾಯಿತು? Twelve plus one thirteen by four. So ನೋಡಿ, ಈಗ ನಮಗೆ ಮಿಕ್ಸ್ಡ್ ಫ್ರಾಕ್ಷನ್ ಇತ್ತು, improper fraction ಆಗಿ ಕನ್ವರ್ಟ್ ಮಾಡಿದ್ದೇವೆ. ಸೊ ಇದೇ ರೀತಿಯಾಗಿ ನಾವೇನು ಮಾಡಬೇಕು, ಪ್ರಾಬ್ಲಮ್ಸನ್ನು ಮಾಡ್ತಾ ಹೋಗ್ಬೇಕು. ನೋಡಿ, ಈಗ ಥರ್ಡ್ ಒನ್ ಇನ್ನೂ ಒಂದು ಪ್ರಾಬ್ಲಮ್ ಮಾಡ್ತೀನಿ. ಫೈವ್ ಒನ್ ಬೈ ತ್ರೀ ಅಂತ ಇದೆ. ಫೈವ್ ಒನ್ ಬೈ ತ್ರೀ, ಐದು ಮೂರನೇ ಒಂದು ಅಂತ ಓದ್ತೀವಿ. ಐದು ಮೂರನೇ ಒಂದು, five one by three. So five five one by three ಇದೆ ಅಲ್ವಾ? ತ್ರೀಯಿಂದ ನಾವು ಫೈವ್ನ ಮಲ್ಟಿಪ್ಲೈ ಮಾಡಬೇಕು, ಬಂದರೆ ಉತ್ತರಕ್ಕೆ ಪ್ಲಸ್ ಒನ್ ಆ್ಯಡ್ ಮಾಡಬೇಕೇನು? Three into five, three into five, ಈ ಪ್ಲಸ್ ಒನ್ಗೆ ಪ್ಲಸ್ ಒನ್ ಬರ್ಕೊಂಡ್ವಿ, ಬೈ ತ್ರೀಗೆ three as it is, denominator ಏನಿದೆ ತ್ರೀ ಬರೆದ್ವಿ. So three five za fifteen, plus ಒನ್ಗೆ plus one, so ತ್ರೀಗೆ three ಏನಿದೆ ಅದೇ ಬರೀಬೇಕು. ಫಿಫ್ಟೀನ್ ಒನ್ ಸೇರಿಬಿಟ್ಟು ಸಿಕ್ಸ್ಟೀನ್, ಸಿಕ್ಸ್ಟೀನ್ ಬೈ ತ್ರೀ, ಇದು ನಮ್ಮ ಆನ್ಸರ್ ಆಯಿತು. ಸೊ ಈ ರೀತಿಯಾಗಿ ನಾವು ಮಿಕ್ಸ್ಡ್ ಫ್ರಾಕ್ಷನ್ಸನ್ನು improper fraction ಆಗಿ ಕನ್ವರ್ಟ್ ಮಾಡಬೇಕು. ಸೊ ನಮ್ಮ ಉತ್ತರ ಸರಿ ಐತೋ ಇಲ್ವೋ ಅಂತ ನಾವು ಚೆಕ್ ಮಾಡ್ಕೋಬೇಕಂದ್ರೆ ನೋಡಿ ಇಲ್ಲಿ ವೆರಿಫಿಕೇಶನ್ ಅಂತ ಕರಿತೀವಿ ನಾವು ಇದನ್ನು. ಏನಂತ ಕರಿತೀವಿ? ವೆರಿಫಿಕೇಶನ್ ಅಂತ. ಸಿ ಅಂದರೆ ಸಿಕ್ಸ್ಟೀನ್ ಬೈ ತ್ರೀ ಮೀನ್ಸ್ ತ್ರೀಯಿಂದ ಸಿಕ್ಸ್ಟೀನ್ನ ಡಿವೈಡ್ ಮಾಡುವಂತ ಅರ್ಥ, ಓಕೆನಾ? ನೋಡಿ ಇಲ್ಲಿ ತ್ರೀ ಫೈವ್ ಝ ನಿಯರೆಸ್ಟ್ ಅಂದ್ರೆ ತ್ರೀ ಫೈವ್ ಝ ಫಿಫ್ಟೀನ್, ಒಂದು ಉಳಿತಾ. ಈ ಒಂದು ಬಂದ್ಬಿಟ್ಟು ಏನಾಗುತ್ತೆ, ಈ ಒಂದು ಬಂದ್ಬಿಟ್ಟು ನಮಗೆ ಏನಾಗುತ್ತೆ, ಇದು ರಿಮೈಂಡರು ನಮಗೆ ಅಂಶ ಆಗುತ್ತೆ, ನ್ಯೂಮನೇಟರ್ ಆಗುತ್ತೆ. ಯಾವುದರಿಂದ ನಾವು ಡಿವೈಡ್ ಮಾಡಿದ್ರು ಅದು ನಮಗೆ ಡಿನಾಮಿನೇಟರ್ ಆಗುತ್ತೆ. ಏನು ಆನ್ಸರ್ ಬಂದಿದೆ ಅಲ್ವಾ, ಕೋಶೆಂಟು ಭಾಗಲಬ್ಧ ಬಂದಿದೆಯಲ್ಲ, ಅದು ನಮಗೆ ಹೋಲ್ ನಂಬರ್ ಆಗುತ್ತೆ. ಸೊ ಈಗೇನಾಯಿತು, five five one by three. So ಇದು ನೋಡಿ, ಮತ್ತೆ ಈ ಫೈವ್ ಒನ್ ಬೈ ತ್ರೀ ನೋಡ್ಕೊಳ್ಳಿ. ಸೊ ನಾವಿದು ಮಾಡಿರೋ ಉತ್ತರ ಸರಿ ಇದೆ ಅಂತ ಅರ್ಥ, ಸರಿನಾ? ಸೊ ಇದೇ ರೀತಿಯಾಗಿ ನೀವು ಸಾಕಷ್ಟು ಪ್ರಾಬ್ಲಮ್ಗಳನ್ನ ಓನಾಗಿ ಹಾಕ್ಕೊಂಡು ನೀವು ಮಾಡ್ಬೋದು. ಸೊ ಈಗ ಇದೇ ರೀತಿಯಾಗಿ ನಾವೇನು ಮಾಡೋಣ, ಈಗ improper fraction ಟು ಮಿಕ್ಸ್ಡ್ ಫ್ರಾಕ್ಷನ್ಗೆ ಹೇಗೆ ಕನ್ವರ್ಟ್ ಮಾಡ್ಬೋದು ಅಂತ. ಸೊ ಈಗ ನಾವು ಬೇರೆ ಬೇಡ, ಈಗ ಮಾಡಿದ್ವಲ್ಲ ಅವೇ ಪ್ರಾಬ್ಲಮ್ಸ್ ತಗೊಳ್ಳೋಣ. ಒಂದು ಬಂದ್ಬಿಟ್ಟು ಫೈವ್ ಬೈ ಟೂ ಇದೆ, ಈಗ ಇದು ಇಂಪ್ರಾಪರ್ ಅಲ್ಲಿ ಇದೆ. ಈ ಇಂಪ್ರಾಪರ್ನ ನಾವು ಯಾವ ರೀತಿಯಾಗಿ ಮಿಕ್ಸ್ಡ್ ಫ್ರಾಕ್ಷನ್ ಕನ್ವರ್ಟ್ ಮಾಡ್ಬೇಕಂದ್ರೆ, ಅಂದರೆ ಫೈವ್ ಬೈ ಟೂ ಅಂದರೆ ಟೂ ಇಂದ ಈ ಫೈವ್ ಅನ್ನ ಡಿವೈಡ್ ಮಾಡಿ ಅಂತ ಅರ್ಥ. ಸೊ ಈಗ ನೋಡಿ, ಸೊ ಫೈವ್ ಇಂದ ಡಿವೈಡ್ ಮಾಡ್ಬೇಕು ಈಗ ನಾವು.
ಟೂ ಫೈವ್ ನಿಯರೆಸ್ಟ್ ಬರುತ್ತೆ, ಟೂ ಟೂ ಝ ಫೋರ್ ಬರುತ್ತೆ, ಮೈನಸ್ ಒನ್ ಫೈವ್ ಅಲ್ಲಿ ಒನ್ ಹೋದರೆ ಒನ್ ಉಳಿತು. ಈ ಒನ್ ನಮಗೆ ಏನಾಗುತ್ತೆ? ರಿಮೈಂಡರ್ ಆಗುತ್ತೆ. ಈ ಕೋಶಂಟ್ ನಮಗೆ ಏನಾಗುತ್ತೆ? ಹೋಲ್ ನಂಬರ್ ಆಗುತ್ತೆ. ಯಾವುದರಿಂದ ನಾವು ಡಿವೈಡ್ ಮಾಡಿದ್ವು ಅದು ಇಲ್ಲಿರುತ್ತೆ. ಸೊ ಯಾವ ಡಿವೈಡ್ ಮಾಡುತ್ತೆ, ಇಲ್ಲಿ ಟೂ ಇದೆ ತಾನೆ, ಈ ಟೂ ಈ ಟೂ ಬಂದ್ಬಿಡುತ್ತೆ, ಅದು ಯೋಚನೆ ಮಾಡೋ ಹಾಗೆ ಇಲ್ಲ ನಾವು. ಸೊ ಸೆಕೆಂಡ್ ಒನ್ ನೋಡೋದಾದರೆ ಇಲ್ಲಿ ಮಿಕ್ಸ್ಡ್ ಫ್ರಾಕ್ಷನಿಂದ ನಾವೇನು ಇಂಪ್ರಾಪರ್ ಮಾಡಿದ್ವಲ್ಲ, thirteen by thirteen by ಫೋರನ್ನೇ ತಗೊಳ್ಳೋಣ. ಓಕೆ, ಸೊ ಅಂದರೆ ಫೋರಿಂದ ತರ್ಟೀನನ್ನು ಡಿವೈಡ್ ಮಾಡಬೇಕು, ಫೋರಿಂದ ತರ್ಟೀನ್ನ ಡಿವೈಡ್ ಮಾಡಬೇಕು. ಫೋರ್ ನಿಯರೆಸ್ಟ್ ತರ್ಟೀನ್ ಯಾವಾಗ ಬರುತ್ತೆ ನೋಡಿರಿ, ಫೋರ್ ತ್ರೀ ಝ ಟ್ವೆಲ್ವು, ತ್ರೀ ಒಳಗೆ ಟೂ ಹೋದರೆ ಒನ್ ಉಳಿತು, ಇನ್ನು ಒನ್ನಲ್ಲಿ ಒನ್ ಹೋದರೆ ಝೀರೋ. ಸೊ ಏನು ಮಾಡ್ತೀವಿ ನಾವು? ಫಸ್ಟ್ ಏನು ಮಾಡ್ಕೊಳ್ಳೋಣ, ಇದೇನು ಡಿವೈ ಯಾವುದರಿಂದ ಡಿವೈಡ್ ಮಾಡಿಲ್ಲ ಅದನ್ನು ಕೆಳಗೆ ಬರ್ಕೊಂಬಿಡೋಣ. ಅದಂತೂ ಕಂಪಲ್ಸರಿ ಫಿಕ್ಸ್ ಅದೇ ಇರುತ್ತೆ, ಮತ್ತೆ ಚೇಂಜ್ ಆಗಲ್ಲ ನಂಬರ್ಸು. ಈಗ ರಿಮೈಂಡರ್ ಏನು ಬಂದಿದೆ ಅದನ್ನು ನಾವು ನ್ಯೂಮರೇಟರ್ ಮಾಡ್ಕೋತೀವಿ, ಅಂದರೆ ಅಂಶಕ್ಕೆ ಬರ್ಕೋತೀವಿ. ಸೊ ಯಾವ ಏನು ಉತ್ತರ ಬಂತಲ್ಲ ಕೋಶೆಂಟು ಭಾಗಲಬ್ಧ, ಅದನ್ನು ನಾವು ಪೂರ್ಣ ಸಂಖ್ಯೆ ಮಾಡ್ಕೋತೀವಿ. ನೋಡ್ರಿ, four three ಝ twelve, twelve one thirteen, thirteen. ಅರ್ಥ ಆಯ್ತಾ? ಸೊ ಅದೇ ರೀತಿ ಥರ್ಡ್ ಒನ್ ಏನಿದೆ ಇಲ್ಲಿ, sixteen sixteen by three, sixteen by three ಈಗ ಆಲ್ರೆಡಿ ಮಾಡಿದ್ದೀವಿ ನಾವು, ಇಲ್ಲಿ ನಿಮಗೆ ಫೈಂಡ್ ಔಟ್ ಆಗಿದೆ. ಹಾಗಾಗಿ ಬೇರೆ ನಂಬರ್ ತೊಗೊಳ್ತೀನಿ ನಾನು, ಯಾವ ತೊಗೊಳ್ಳಲ್ಲ ನಾನು, ಫೈವ್ ತೊಗೊಳ್ತೀನಿ ನೋಡಿರಿ, ಸಿಕ್ಸ್ಟೀನ್ ಬೈ ಫೈವ್ ತೊಗೊಳ್ತೀನಿ. ಸೊ ನೋಡಿ, ಇಲ್ಲಿ ಅಂದರೆ ಫೈವಿಂದ ಈ ಸಿಕ್ಸ್ಟೀನನ್ನು ಡಿವೈಡ್ ಮಾಡಬೇಕು ಅಂತ ಅರ್ಥ. ಫೈವಿಂದ ಸಿಕ್ಸ್ಟೀನನ್ನು ಡಿವೈಡ್ ಮಾಡಬೇಕು. ಫೈವ್ ನಿಯರೆಸ್ಟ್ ಸಿಕ್ಸ್ಟೀನ್ ಅಂದರೆ ಫೈವ್ ತ್ರೀ ಝ ಫಿಫ್ಟೀನ್ ಆಯಿತು. ಸಿಕ್ಸಲ್ಲಿ ಫೈವ್ ಆದರೆ ಒನ್ ಉಳಿತು, ಒನ್ನಲ್ಲಿ ಒಂದು ಅಂದರೆ ಝೀರೋ, ಅದು ನಾವು ಬರೆಯೋ ಅವಶ್ಯಕತೆ ಇಲ್ಲ. ನೋಡ್ರಿ ಇಲ್ಲಿ ಫೈವ್ ಫ್ರಾಕ್ಷನ್ಸ್ ರೂಪದಲ್ಲಿ ಬರ್ಕೊಂಬಿಡೋಣ ನಾವು. ಫೈವ್ಗೆ ಫೈವ್ ಬರ್ದ್ವಿ, ರಿಮೈಂಡರ್ ಏನು ಉಳಿದಿದೆ ಅದನ್ನ ಇಲ್ಲಿ ಬರ್ದ್ವಿ. ಸೊ ಕೋಶಂಟ್ ಏನಿದೆ ಅದನ್ನು ಇಲ್ಲಿ ಬರ್ದ್ವಿ. ಬೇಕಾದ್ರೆ ನಾನು ರೂಟಲ್ಲೂ ತೋರಿಸ್ತೀನಿ ನಿಮಗೆ. ಈ ಫೈವ್ ಬಂದುಬಿಟ್ಟು ಇದೌದು, ಈ ತ್ರೀ ಬಂದುಬಿಟ್ಟು ಕೋಶ್ ನಿಮ್ಮ ಕೋಶಂಟ್ ಹೌದು ಹೋಲ್ ನಂಬರು, ಈ ರಿಮೈಂಡರ್ ಬಂದುಬಿಟ್ಟು ಇಲ್ಲಿ ಬರಿತೀವಿ ನಾವು. ಸೊ ಇಲ್ಲಿ ಬಂದಿರತಕ್ಕಂತಹ ಏನು ನಾವು ಡಿವೈ ಡಿವೈಸರು, ಡಿವಿಡೆಂಡು, ಕೋಶಂಟು, ರಿಮೈಂಡರು ಇವನ್ನ ಹೇಗೆ ಬರೆಯೋದು ಅನ್ನೋದು ಕೂಡ ನಾನು ರೂಟ್ ಥ್ರೂ ಗೊತ್ತಾ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ಎಲ್ಲರೂ ಸಹ ಹಲವಾರು ಪ್ರಶ್ನೆಗಳನ್ನು ಹಾಕ್ಕೊಂಡು ಇದೇ ಥರ ಸಾಕಷ್ಟು ಉದಾಹರಣೆಗಳನ್ನು ನೋಡಿ ತರ್ಟೀನ್ ಬೈ ಫೋರ್ಟೀನ್ ಬರೆದಿದ್ದೀನಿ. ಆ ಫೋರ್ಟೀನ್ ಬೈ ಫೋರ್ಟೀನ್ ಬರ್ಕೋಬೋದು, ಸೆವೆಂಟೀನ್ ಬೈ ಫೋರ್ಟೀನ್ ಬರ್ಕೋಬೋದು. ಒಂದೇ ಮಗ್ಗಲ್ಲಿ ಹೋಗ್ಲಿಲ್ದಂಗೆ ನೀವು ಯಾವ ನಂಬರ್ ಕೂಡ ಹಾಕ್ಕೊಂಡು ನೀವು ಇಲ್ಲಿ ಡಿವೈಡ್ ಮಾಡ್ಬೋದು. ಇದರಿಂದ ನಿಮಗೆ ಹೆಚ್ಚಿನ ನಾಲೆಡ್ಜು ಸಿಗುತ್ತೆ ಮತ್ತು ಹೆಚ್ಚು ಹೆಚ್ಚು ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡಿದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಎಕ್ಸಾಮ್ಸಲ್ಲಿ ಯಾವ ರೀತಿ ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡ್ತೀರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರಾದರೂ ಹೊಸದಾಗಿ ಇಲ್ಲಿ ನೀವು ನಮ್ಮ P U M Academy channel ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಐದನೇ ತರಗತಿ ನವೋದಯ ಪರೀಕ್ಷೆ ಯಾವ್ಯಾವ ಮಕ್ಕಳು ತಗೊಳ್ತಾ ಇದ್ರೋ ಎಲ್ಲರೂ ಕೂಡ ನೋಡೋದಕ್ಕೆ ಒಂದು ಒಳ್ಳೆಯ ವೇದಿಕೆ ಆಗಿದೆ. ಹಾಗಾಗಿ ಎಲ್ಲರೂ ಸಹ ಈ ನಮ್ಮ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.